ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಜ್ಯೋತಿರ್ಭೀಮೇಶ್ವರ ವ್ರತದ ಬಗ್ಗೆ ನಾನು ಶೇರ್ ಮಾಡಿದ್ದಂಥ ವಿಡಿಯೋನ ನೀವೆಲ್ಲರೂ ಇಷ್ಟಪಟ್ಟಿದ್ದೀರಾ. Thank you so much. ಹಾಗೆ ಶ್ರಾವಣ ಮಾಸದಲ್ಲಿ ನಾವು ಆಚರಿಸುವಂಥ ಇನ್ನೊಂದು ಪ್ರಮುಖವಾದ ಹಬ್ಬ ಅಂದರೆ ನಾಗಚೌತಿ ಅಥವಾ ನಾಗರಪಂಚಮಿ ಹಬ್ಬ. ಈ ಹಬ್ಬವನ್ನು ತುಂಬ ಅದ್ಧೂರಿಯಾಗಿ ಅಷ್ಟೇ ನಿಷ್ಠೆಯಿಂದ ಆಚರಿಸ್ತೀವಿ. ಇದಕ್ಕೆ ಏನೇನೆಲ್ಲ ಸಿದ್ಧತೆಗಳನ್ನ ಮಾಡ್ಕೋಬೇಕು, ನೈವೇದ್ಯ ಹೇಗೆ ಮಾಡೋದು, ತನಿ ಎರೆಯೋದು ಅಂದರೆ ಏನು, ಅದರ ಪ್ರಮುಖ ಕಾರಣ ಅಥವಾ ಉದ್ದೇಶ ಏನು ಅನ್ನೋದನ್ನ ನನ್ನ ದೊಡ್ಡಮ್ಮ ಶ್ರೀಮತಿ ಗಾಯತ್ರಿ ನಾಗೇಶ್ ಅವರು ವಿಸ್ತಾರವಾಗಿ ತಿಳಿಸ್ಕೊಡ್ತಾರೆ. ಬನ್ನಿ, ಹಾಗಿದ್ರೆ ಅವ್ರೇನು ಹೇಳ್ತಾರೆ ಅನ್ನೋದನ್ನ ಕೇಳೋಣ.
ನಾಗರ ಪಂಚಮಿ ಇದು ನಾಗದೇವ ಅಥವಾ ಸುಬ್ರಹ್ಮಣ್ಯ ದೇವರಿಗೆ ತನಿ ಎರೆಯೋ ಹಬ್ಬ. ಇದು ಅಣ್ಣ ತಂಗಿ, ಅಕ್ಕ ತಮ್ಮ ಅವರು ಬೆನ್ನು ತೊಳೆಯೋ ಹಬ್ಬ ಅಂತಲೂ ಹೇಳ್ತಾರೆ. ನಾಗಪ್ಪ ಈ ಸುಬ್ರಹ್ಮಣ್ಯ ದೇವರಿಗೆ ಕೆಲವರು ಚೌತಿ ದಿನ ತನಿ ಎರಿತಾರೆ, ಕೆಲವರು ಪಂಚಮಿ ದಿನ ತನಿ ಎರಿತಾರೆ. ಈ ಹಿಂದಿನ ಕಾಲದವರು ದೇವ್ರ ಪೂಜೆನೂ ಆಗಬೇಕು, ಹಾಗೆ ಮಾನವೀಯ ಸಂಬಂಧಗಳಿಗೂ ಒಂದೊಂದು ಸಂಬಂಧಕ್ಕೆ ಒಂದೊಂದು ಹಬ್ಬದಲ್ಲಿ ಬೆಲೆ ಕೊಟ್ಟಿದ್ದಾರೆ. ಹಾಗೆ ಇದರಲ್ಲಿ ಅಣ್ಣ ತಂಗಿ, ಅಕ್ಕ ತಮ್ಮ ಅವರುಗಳನ್ನ ಪ್ರಮುಖವಾಗಿ ಇದು ಮಾಡಿಕೊಂಡು ಅವರಿಗೆಲ್ಲ ತನಿ ಎರೆಯೋ ಸಂಪ್ರದಾಯ ಜಾರಿಯಲ್ಲಿ ತಂದಿದ್ದಾರೆ. ನಾಗರ ಪಂಚಮಿ ದಿನ ನಾಗಪ್ಪಂಗೆ ತನಿ ಎರೆಯೋಕ್ಕೋಸ್ಕರ ಮಂಟಪ ರೆಡಿ ಮಾಡಿಕೊಂಡು ಈ ಥರ ಜಾಗ ಶುದ್ಧಿ ಮಾಡಿ ರಂಗೋಲಿ ಇಟ್ಕೊಂಡು ನಾಗಪ್ಪನ ಈ ಥರ ಇಟ್ಕೋಬೇಕು. ಈ ಥರ ಅಂದರೆ ಹುತ್ತದ ಮಣ್ಣು ಸಿಕ್ಕಿದ್ರೆ ಹುತ್ತದ ಮಣ್ಣು ಇಟ್ಕೋಬೋದು, ಇಲ್ಲ ಅಂದರೆ ಬೆಳ್ಳಿ ನಾಗಪ್ಪನ ಇಟ್ಕೋಬೋದು. ಅದು ಇಲ್ಲ ಅಂದರೆ ಅಕ್ಕಿ ಹಿಟ್ಟು ಉಕ್ಕರ್ಸಿದ್ರಲ್ಲಿ ನಾಗಪ್ಪನ ಮಾಡಿಕೊಂಡು ಅದನ್ನು ಇಟ್ಕೋಬೋದು. ಅದನ್ನೆಲ್ಲ ಇಟ್ಕೊಂಡು ಮತ್ತು ಅರಿಶಿನ ಕುಂಕುಮ ತಟ್ಟೆ ಎಲ್ಲವನ್ನು ರೆಡಿ ಮಾಡ್ಕೋಬೇಕು. ನಾಗಪ್ಪಂಗೆ ತನಿ ಎರಿಯೋಕ್ಕೆ ಹಸಿ ಹಾಲು, ಅದರೊಳಗೆ ಸ್ವಲ್ಪ ತುಪ್ಪ ಹಾಕ್ಕೊಂಡಿರಬೇಕು. ಮತ್ತು ಅಕ್ಕಿ ಹಿಟ್ಟು, ಅದರೊಳಗಡೆ ಸ್ವಲ್ಪ ಕಡಲೆಕಾಳು ಹಾಕೋಬೇಕು. ಮತ್ತು ಚಿಗಳಿ ತಂಬಿಟ್ಟು, ಕೆಲವ್ರ ಮನೇಲಿ ಹಸಿದು ಮಾಡ್ತಾರೆ, ಕೆಲವ್ರ ಮನೇಲಿ ಬಿಸಿದು ಮಾಡ್ತಾರೆ. ಆಮೇಲೆ ಹಣ್ಣು, ತೆಂಗಿನಕಾಯಿ ಎಲ್ಲ ಇಟ್ಕೊಂಡು, ಆಮೇಲೆ ಕಡುಬು ರೂಢಿ ಇದ್ದವ್ರ ಮನೇಲಿ ಬಿಸಿ ಇದು ಸಿಹಿ ಕಡುಬು, ಖಾರದ ಕಡುಬು ಮಾಡ್ತಾರೆ. ಅದನ್ನೆಲ್ಲ ಇಟ್ಕೊಂಡು ನೈವೇದ್ಯ ಮಾಡಿ ಪೂಜೆ ಮಾಡೋದು. ಪೂಜೆ ಎಲ್ಲ ಆದಮೇಲೆ ಹೂವಿಂದ ಹಾಲನ್ನು ದೇವರಿಗೆ ಪ್ರೋಕ್ಷಣೆ ಮಾಡಿ, ಅಂದರೆ ಅದನ್ನೇ ತನಿ ಎರೆಯೋ, ಆ ಥರ ಪ್ರೋಕ್ಷಣೆ ಮಾಡೋದಕ್ಕೆ ತನಿ ಎರೆಯೋದು ಅಂತ ಹೇಳೋದು. ಹಾಲು ಪ್ರೋಕ್ಷಣೆ ಮಾಡಿ ಸ್ವಲ್ಪ ಅಕ್ಕಿ ಹಿಟ್ಟು ಹಾಕಿ, ಅದು ಆದ ನಂತರ ಅಣ್ಣ ತಂಗಿ, ಅಕ್ಕ ತಮ್ಮ ಇದೇ ಥರ ಹೂವಿಂದ ಹಾಲು ಸ್ವಲ್ಪ ಬೆನ್ನಿಗೆ ಹೊಟ್ಟೆಗೆ ಹಾಕಿ, ಸ್ವಲ್ಪ ಅಕ್ಕಿ ಹಿಟ್ಟು ಹಾಕಿ, ಅಣ್ಣ ತಂಗಿ ಅಕ್ಕ ತಮ್ಮ ಅಂದ್ರೆ ಬೆನ್ನು ತಣ್ಣಗಿರಲಿ ಅಂತ ಹಾರೈಸೋದು.
ನೋಡಿದ್ರಲ್ಲ ವೀಕ್ಷಕರೇ, ನಾಗರ ಪಂಚಮಿ ಹಬ್ಬದ ಮಹತ್ವ ಏನು ಅಂತ. ನಾವು ಕಳೆದ ವರ್ಷ ಸೆಲೆಬ್ರೇಟ್ ಮಾಡಿದಂಥ ನಾಗರ ಪಂಚಮಿ ಹಬ್ಬದ ಒಂದಿಷ್ಟು ಫೋಟೋಸ್ನ ಇಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ನಿಮ್ಮೆಲ್ಲರಿಗೂ ಈ ಫೋಟೋದಿಂದ ಹಾಗೆ ವಿಡಿಯೋದಿಂದ ಉಪಯೋಗ ಆಗತ್ತೆ ಅಂತ ಅನ್ಕೊಳ್ತಾ ಇದ್ದೀನಿ. ನಾನು ಶೇರ್ ಮಾಡಿರುವಂಥ ವಿಡಿಯೋ ಇಷ್ಟವಾಗಿದ್ದಲ್ಲಿ ಖಂಡಿತ ತಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡಿ, ಹಾಗೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಮತ್ತಷ್ಟು ಇಂಟ್ರೆಸ್ಟಿಂಗ್ ಆಗಿರುವಂಥ ವಿಡಿಯೋಗಳ ಜೊತೆ ಮತ್ತೆ ಸಿಗ್ತೀನಿ. Thank you for watching. See you.